ರೂಪಾ ಡಾರ್ಲಿಂಗ್, ಏ ರೂಪಾ ಡಾರ್ಲಿಂಗ್. ಹಾಯ್ ರೂಪಾ ಡಾರ್ಲಿಂಗ್.
ಇಷ್ಟು ದಿವಸ ಎಲ್ಲಿದ್ರಿ ಅಭಿ ನೀವು?
ಎಲ್ಲಿ ಇದ್ದರೂ ನಿನ್ನ ನೆನಪಿನಲ್ಲೇ ಜೀವನ ಸಾಗಿಸ್ತಾ ಇದ್ದೆ.
ಅಭಿ, ನಿನ್ನ ಕಾಣದೆ ನಾನು ಎಷ್ಟು ನೊಂದ್ಕೊಂಡು ಹೋಗಿದ್ದೆ ಅಂತ ಗೊತ್ತಾ ನಿಮ್ಗೆ? ಇನ್ ಮುಂದೆ ನನ್ ಬಿಟ್ಟು ಎಲ್ಲೂ ಹೋಗ್ಬಾರ್ದು ನೀವು. ಸದಾ ನನ್ ಜೊತೆಯಲ್ಲೇ ಇರು.
ರೂಪಾ, ನೀನೊಬ್ಬಳು ವಿವಾಹಿತ ಸ್ತ್ರೀ. ನಾನಿಲ್ಲಿದ್ರೆ ನಿಮ್ಮ ಮನೆಯವರು ಏನಾದರೂ ತಪ್ಪು ತಿಳಿದುಕೊಳ್ಳುತ್ತಾರೆ.
ತಿಳ್ಕೊಳ್ಳಿ ಬಿಡಿ, ಅದಕ್ಕೇನಂತೆ. ನಾನ್ ಮಾತ್ರ ನಿನ್ ಬಿಟ್ಟು ಒಂದು ಕ್ಷಣ ಕೂಡ ಇರೋದಿಲ್ಲ ಅಭಿ. ನೋಡು, ನೀನ್ ಹೀಗಿದ್ದ ಈ ಕ್ಷಣವೇ ಈ ಮನೆ ಬಿಟ್ಟು ನಿನ್ ಜೊತೆಗೆ ಬಂದ್ಬಿಡ್ತೀನಿ ನಾನು.
ರೂಪಾ, ಪ್ರೀತಿಯ ಅಮಲಿನಲ್ಲಿ ಮನೆ ತೊರೆದು ಹೋಗುವುದು ಸರಿಯಲ್ಲ. ನೋಡು, ಇರುವಷ್ಟು ದಿನ ಈ ಮನೆಯಲ್ಲಿ ಚೆನ್ನಾಗಿ ಇರು. ಆಮೇಲೆ ಒಂದು ದಿವಸ ನಾನೇ ನಿನ್ನ ಕರೆದುಕೊಂಡು ಎಲ್ಲಾದ್ರೂ ದೂರ ಹೋಗ್ತೇನೆ.
ಅಭಿ, ನಿನ್ ಬಿಟ್ಟು ಒಂದು ಕ್ಷಣ ಕೂಡ ಇರೋದಿಲ್ಲ ಅಭಿ ನಾನು. ನೀನಂದ್ರೆ ನಂಗೆ ತುಂಬಾ ತುಂಬಾನೇ ಇಷ್ಟ. ನಿನ್ನ ಆ ದೇಹದ ಆಕರ್ಷಣೆ ನನ್ನ ಮನಸ್ಸನ್ನ ಸೆಳೆದ್ ಬಿಟ್ಟಿದೆ.
ಸರಿ, ಹತ್ತಿರ ಬಾ, ಇನ್ಮೇಲೆ ಹೇಳ್ತೀನಿ. ಆಮೇಲೆ ನಾನು ರಾಜ, ನೀನು ರಾಣಿ ಕಣೆ. ಆಮೇಲೆ ಈ ಲೋಕವೇ ನಮ್ಮಿಬ್ಬರಿಗೂ ಪ್ರಣಯದ ಅರಮನೆ.
ಸರಿ, ನಿನಗಾಗಿ ನಿಮ್ಮ ಪ್ರೀತಿ ರೂಪ ಈ ಬನ್ನಿ ಮುಂದೆ. ನಿಮಗಾಗಿ ನಿಮ್ ಪ್ರೀತಿ ರೂಪ ಯಾವಾಗಲೂ ಸದಾ ಕಾಯುತ್ತಾ, ಸರಿನಾ? ಬನ್ನಿ. ಕೂತ್ಕೊಳ್ಳಿ, ನಿಮ್ಗೋಸ್ಕರ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಬರ್ತೀನಿ.
ಆ, ನೀನು ತಿಳಿದುಕೊಂಡಷ್ಟು ನಾನಂತವನಲ್ವೇ ಅಲ್ಲ. ನಾನೊಬ್ಬ ಕಂಡ ಕಂಡ ನಾರಿಯರ ಅಂದ ಇರುವ ಪ್ರಳಯಾಂತಕ. ನಿನ್ನ ಮನಸ್ಸಿಗೆ ಸೋಮಿಸ್ದೆ ಹೋಗಿ ನಿನ್ನ ಮನ ತೃಪ್ತಿಯಾಗುವವರೆಗೂ ನನ್ನ ಮನ ಹೀರಿಕೊಂಡು ಬಿಟ್ಟಿದ್ದೇನೆ ಕಣೆ. ಇನ್ನು ನೀನು ನಾನು ಉಂಡು ಬಿಟ್ಟ ಎಂಜಲ್ವೇರೆ, ನಿನಗೆ ತೋರಿಸುವೆ ಯಮಲೋಕ.
ನಿಮ್ಗೋಸ್ಕರ ಬಿಸಿ ಬಿಸಿ ಆಗಿರೋ ಕಾಫಿ. ನಿಮ್ಗೆ ಇಷ್ಟ ಅಂತ ಶುಗರ್ 3 ಸ್ಪೂನ್ ಹಾಕಿದ್ದೀನಿ. ಹೇಗಾಗಿದೆ ಕಾಫಿ?
ರೂಪಾ, ನಿಮ್ಮಂತ ಈ ಸುರ ಸುಂದರಿ ಹೆಣ್ಣುಗಳು ಗಂಡು ಹುಡುಗ ಸಿಕ್ಕಿದ್ರೆ ಏನ್ ಬೇಕಾದ್ರೂ ಮಾಡಬಲ್ಲರು.
ರೀ, ಏನ್ರಿ ನಿಮ್ಮ ಮಾತಿನ ಅರ್ಥ?
ಕೊಡಿ ಕಾಫಿ ಗ್ಲಾಸ್ ಕೈಗೆ.
ನೋಡು, ನೀನು ನನಗೆ ಪ್ರೀತಿಯಿಂದ ಕಾಫಿ ಮಾಡಿಕೊಟ್ಟಿದ್ಯಾ, ಹಾಗೆ ನಾನು ಅದೇ ಕಪ್ಪಿನ ವಿಶ್ವಾಸದಿಂದಲೇ ಕುಡಿದು ಬಿಟ್ಟೆ. ಹಾಗೆ ನೀನು ನಿನ್ನ ಗಂಡನಿಗೆ ಕುಡಿಯುವ ಯಾವುದೇ ವಸ್ತುವಿನಲ್ಲಿ ನೀನು ಸ್ವಲ್ಪವೇ ವಿಷ ಬೆರೆಸಿಕೊಟ್ಟಿದ್ರೆ ನಿನ್ನ ಗಂಡ ನಿಧಾನವಾಗಿ ಸಾಯ್ತಾನೆ.
ಗುಡ್ ಐಡಿಯಾ, ಚೆನ್ನಾಗಿದೆ ಅಲ್ವಾ ಐಡಿಯಾ ಇದು? ನೋಡ್ತಾ ಇರಿ, ಮುಂದಿನ ಅಧ್ಯಾಯದಲ್ಲಿ ಇದೇ ಕೆಲಸನ ಕರೆಕ್ಟ್ ಆಗಿ ಮಾಡ್ತೀನಂತೆ.
ಗುಡ್. ಮೊದಲು ಆ ಕೆಲಸ ಮಾಡು, ಆಮೇಲೆ ನನ್ನ ಕಪಟ ನಾಟಕ ನೀನು ನೋಡು, my sweet.
ರೂಪ, ಏನಿದು ನಿನ್ನ ಆಟ? ನಿಜ ಪುರುಷನೊಂದಿಗೆ ನಿನ್ನ ಚೆಲ್ಲಾಟವೇ?
ಏನಪ್ಪ, ಯಾರೇ ಯಾರೇ ಇವರು?
ನಾನು ಈ ಮನೆಯ ಯಜಮಾನ, ಅಂದರೆ ರೂಪಾಳ ಮಾವ.
ಸರ್, ನೀವು ಈ ಮನೆ ಯಜಮಾನವೇ? ರೂಪಾಳ ಮಾವನೇ? ಸರ್, ರೂಪಾಳ ಜೊತೆ ಸ್ವಲ್ಪ ಮಾತನಾಡ್ಬೇಕಾಗಿತ್ತು, ಹಾಗಾಗಿ ಈ ಮನೆಗೆ ಬಂದು ಮಾತನಾಡ್ತಿದ್ದೆ.
ರೂಪ, ಇವನ್ಯಾರು?
ನನ್ನ ಗೆಳೆಯ.
ಮುಚ್ಚೆ ಬಾಯಿ! ಕಟ್ಟುಕೊಂಡ ಗಂಡನಿರುವಾಗ ಇವನೇ ಅವನೇ ನಿನ್ನ ಗೆಳೆಯ? ನೀನೊಬ್ಬಳು ವಿವಾಹಿತೆ, ಈ ರೀತಿ ವರ್ತಿಸುವುದು ಹೆಣ್ಣಿಗೆ ಯಾವತ್ತೂ ಸರಿ ಇಲ್ಲ.
ಲೇ ಮುಖಿಯ, ಅಲ್ಲ, ನೀವು ಇವಳನ್ನು ಮದುವೆ ಮಾಡಿ ಈ ಮನೆಗೆ ತರುವ ಮೊದಲೇ ಇವಳ ಚರಿತ್ರೆ ನಮಗೆ ವಿಚಾರಿಸಬೇಕಾಗಿತ್ತು. ಅದನ್ನು ಬಿಟ್ಟು ನಿಮ್ಮ ಮಗನಿಗೆ ಮದುವೆ ಮಾಡಿಬಿಟ್ರೆ ಸರ್, ಈಗ ಸಮಯ ಮಿಂಚಿ ಹೋಗಿದೆ. ನಮ್ಮ ಪ್ರೀತಿ ವಿಷಯ ನೀವೇನಾದ್ರೂ ಹೊರಗೆ ಹಾಕಿದ್ರೆ ನಿಮ್ಮ ಈ ಮನೆತನದ ಘನತೆ ಗೌರವಕ್ಕೆ ಧಕ್ಕೆ ಉಂಟಾಗುವುದು ಸರ್.
ಅಂದ್ರೆ ನೀವು ಒಬ್ಬರನ್ನೊಬ್ಬರು ಮೊದಲೇ ಪ್ರೀತಿಸುತ್ತಿದ್ರಾ?
ಹೌದು, ನಮ್ ತಂದೆ ಮಾತಿಗೆ ನಾನು ಬೆಲೆ ಕೊಟ್ಟು ಈ ಮನೆ ಸೊಸೆ ಆದೇನೆ ವಿನಃ ನಿನ್ನ ಮಗನ ಮೆಚ್ಕೊಂಡು ನಾನಿಲ್ಲಿ ಮದುವೆ ಆಗಿ ಮನೆಗೆ ಬರ್ಲಿಲ್ಲ. ಅರ್ಥ ಆಯ್ತಲ್ವಾ? ರೀ, ಬನ್ರಿ ಹೋಗೋಣ. ಆರಾಮಾಗಿ ಹೋಟ್ಲಿಗೆ ಹೋಗಿ ಒಳ್ಳೆ ಊಟ ಮಾಡ್ಕೊಂಡು ಜ್ಯೂಸ್ ಕುಡಿದು ಆರಾಮಾಗಿ ಬರೋಣ. ಈ ಪಾಪಗಳು ಬೇಕಿದ್ರೆ ಇಲ್ಲೇ ಬಿದ್ದು ಸಾಯಿ, ನಮ್ಗೆ ಬೇಕಾಗಿದೆ.
ರೂಪ, ನೋಡು ಮಗಳೇ, ಇದು ಗೌರವಸ್ಥರ ಮನೆ. ಈ ಮನೆಯ ಮಾನ ಮರ್ಯಾದೆ ಬೀದಿಗೆ ಎಳೆಯಬೇಡಿ. ಈ ಮನೆಯಲ್ಲಿ ಬಿರುಗಾಳಿ ಎಬ್ಬಿಸಬೇಡ.
ಹಾಗಿದ್ರೆ ಅದಕ್ಕೊಂದು ಕಂಡೀಷನ್ ಇದೆ, ಒಪ್ಪಿಗೆ ಇದೆಯಾ? ಆ ಕಂಡೀಷನ್ ಏನಂದ್ರೆ, ಇನ್ನು ಮುಂದೆ ಈ ಮನೆಯಲ್ಲಿ ನಾನು ಹೇಗ್ ಬೇಕಾದ್ರೂ ಇರ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ, ಆದ್ರೆ ಕೇಳಬಾರ್ದು, ಅದು ನನ್ನ ಇಷ್ಟ.
ಆಯ್ತು ತಾಯಿ, ನಿನ್ ಮಾತಿನಂತೆ ವರ್ತಿಸುವೆ.
ಅಪ್ಪ, ನಾನಿನ್ನು ಬರ್ತೇನೆ ಕಣೆ. ಬಾಯ್ ರೂಪಾ.
Okay, bye.
ರೂಪ, ನೀನು ಮಾಡ್ತಿರುವುದು ಈ ಸಮಾಜಕ್ಕೆ ನಾಚಿಕೆಗೇಡು.
ಯಾವುದು ಸರಿ, ಯಾವುದು ತಪ್ಪು ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ನಿನ್ನಿಂದ ಬುದ್ಧಿ ಹಚ್ಚುವ ಅವಶ್ಯಕತೆ ನನಗೇನಿಲ್ಲ.
ರೂಪ, ನೀನು ಕಟ್ಕೊಂಡ ಗಂಡನಿಗೆ ಮೋಸ ಮಾಡ್ತಿದೀಯಾ. ಇದು ನಿನ್ನಂತ ಹೆಣ್ಣಿಗೆ ಶೋಭೆ ತರುವಂತದಲ್ಲ.
ಯಾವ್ದ್ರಿ ಮೋಸ, ಯಾವ್ದು ಮೋಸ ಅಂತ ನೋಡಿ ಮಾವ, ಮದುವೆ ಪೂರ್ವದಲ್ಲಿ ನಮ್ಮ ತಂದೆಗೆ ನನ್ನ ಬಗ್ಗೆ ತಲೆ ಕೆಡಿಸಿ ನಿನ್ನ ಮಗನ ಮದುವೆ ಮಾಡ್ಕೊಳ್ಳುವಂತೆ ನನ್ನ ತಂದೆಗೆ ವಿಷ ಬೀಜವೇ ಬಿತ್ತು ಈ ಮನೆಗೆ ಸೊಸೆಯಾಗಿ ಮಾಡ್ಕೊಂಡ್ರಲ್ಲ, ಇದು ತಾನೇ ನೀವು ಮಾಡೋ ಕುತಂತ್ರ ಬುದ್ಧಿ. ನೋಡು, ಈಗ ನಿನ್ನ ಪವಾಡದ ಅವಶ್ಯಕತೆ ನನಗೆ ಇಲ್ಲ.
ರೂಪ, ಬಾಯಿಗೆ ಬಂದಂತೆ ಮಾತನಾಡಬೇಡ. ಮನುಷ್ಯತ್ವಾದ್ರೂ ಸ್ವಲ್ಪ ಇಟ್ಟಿಕೋ.
ಮಾವ, ನೀನು ನನ್ನ ಬಾಳನ್ನ ಹಾಳು ಮಾಡ್ತೀಯ. ನಾನೀಗ ಮನೆಗೆ ಬಂದು ನಿನ್ನ ಮನೆಯನ್ನ ಸರ್ವನಾಶ ಮಾಡ್ಬೇಕಂತ ಹೊರಟಿದ್ದೇನೆ. ನನಗೆ ಬೇಕಾಗಿರೋದು ಭೋಗ ಜೀವನ ಅಲ್ಲ, ಸುಖ. ನನಗೋಸ್ಕರ, ನನ್ನ ಸುಖಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ಹುಷಾರ್.
ವಿನು, ವಿನಯ, ವಿನಯ.
ಅಪ್ಪಾಜಿ.
ವಿನಯ.
ಬಂದೆ ಅಪ್ಪಾಜಿ.